ಯವ್ವ ಮಗಳ ರತಿ, ಎಲ್ಲಿ ವಾರ ಅಂತೀನ್ರಿ ಅಪ್ಪ ನನ್ನ ಮುದ್ದಿನ ಮಗಳ. ಇನ್ನು ಸಣ್ಣ ಹುಡುಗಿ ಐತ್ರಿ. ಸಣ್ಣ ಹುಡುಗಿ ಅಂದ್ರೆ ಸಣ್ಣ ಹುಡುಗಿ ಅಲ್ರಿ, ಗಡಿಗೆ ಹೊತ್ತ ಬೆಡಗಿಗೆ ಬಂದಾಳ್ರಿ ಅಪ್ಪ ನನ್ನ ಮಗಳ. ಯವ್ವ ಮಗಳ ರತಿ, ಎಲ್ಲಿ ಹೋಗ್ಯಾಳ ಅಂತೀನ್ರಿ ಅಪ್ಪ ನನ್ನ ಮುದ್ದಿನ ಮಗಳ. ಅಯ್ಯಯ್ಯಪ್ಪ, ನೀ ನನ್ನ ಮಗಳ ತಂಗಿ ಕಳ್ದೆ ನಿನ್ನ ಅವಳು ನನ್ನ ಪೂರಾ ಒಬ್ರು ಕಳೆದ ನಿತ್ತಿ.
ಏ ನಿನ್ನ ಅವನ ಏಳ್ರಾಗ ಹುಟ್ಟಿದ್ದ, ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ. ಅಪ್ಪ ನಾ ಇಲ್ಲೇ ಸುಮ್ನೆ ನಿಂತೀನಿ.
ಲೇ ನಿನ್ನ ಅವನ ಬಜಾರ್ಗೆ ಹೋಗಿ ಕಾಯಿಪಲ್ಲೆ ತೊಗೊಂಡ್ ಬರ್ತೀನತ್ತ ಹೋದಾಕಿ ಇಲ್ಲಿ ನಿತ್ತ ಏನ್ ಮಾಡಾಕತ್ತೀಯ? ನಿನ್ನ ಅವನು ಹಿಪ್ಪಿ ಕಂಡೆ ಹುಡ್ದಾಕಿನ.
ಅಪ್ಪ ನಾನು ದೌಡ್ ಮನಿಗ್ ಬರ್ಬೇಕಂತಿದ್ದೆ.
ಹಾ, ಇದೇನ್ ಬೇ ಇದು? ಇದೇನ್ ಬೇ ಇದು? ಮೆಣಸಿನಕಾಯಿ ಕಾಟ ಬಾಳ್ ಭಾಗ್ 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 ಅಂತ ಮೂಗಿ ಹೊಡ್ಯಾಕತ್ತೈತಿವ ಮಗಳ.
ಚೀಲ ಚೀಲ.
ಹರಿತೋ ಯಪ್ಪ ನನ್ನ ಮಗಳ ಚೀಲ ಹರಿತೋ ಯಪ್ಪ. ಇದೇನು ಬೇ ಇದು? ನಿನ್ನ ಚೀಲ ಹಾರ್ದ ಊರ ಅಕ್ಷಿ ಬಾಗ್ಲಾಗಿತ್ತಲ್ವ ನನ್ನ ಮಗಳೇ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಅವನ್ ಬೈ ಬ್ಯಾಡು, ನಿನ್ನ ಅವನ್ ಏಳ್ರಾಗ ಹುಟ್ಟಿದ್ದ. ಅಪ್ಪ ಅವಂಗೆಲ್ಲ ಭಯಕ್ ಹೋಗ್ಬಾರ್ದು, ಅವ್ರಿದ್ರತ್ ನನ್ ಚೀಲ ಉಳಿತು, ಇಲ್ಲಾದ್ರ ಹಂದಿ ಕೈಯಾಗ ಸಿಕ್ಕ ಅಂದ್ರ ಬಾಗ್ಲಾಕಿತ್ತಪ್ಪಯ್ಯ, ಬಾಗ್ಲಾಕಿ.
ಕೆಟ್ಟ ನಿನ್ನ ಅವನನ್ನ ಪೂರಿ ಪೂರ ಕೆಟ್ಟಿ.
ಹೌದ್ರಿ ಯಜಮಾನ್ರ, ಹಂದಿ ಕೈಯ ಸಿಕ್ಕ ಊರ್ ಬಾಗಳಾಗೈತ್ರಿ. ಜರ್ಕತ ಪೇಪರ್ ರಾಜ ರಾಮು ಪೂಜಾರಿ ಮನೋಜ್ ಹೆಂಗಸರ್ ಬಾಲಕೃಷ್ಣ ಮನೋಜ್ ಎಲ್ಲದೀಪ ಅವ್ರ ಕೈಯಾಗ ಸಿಕ್ಕರ ಅವ್ರ ಕತ್ತಿನ ಬ್ಯಾರೆ ಐತ್ರಿ.
ಕಲಸ್ ಬ್ಯಾಡ್ಲೆ ತಮ್ಮ, ನೀ ನನ್ನ ಮುಂದೆ ಈ ನಿನ್ನ ಹೊಸ ಪಾಠ.
ಇಂಥವೆಲ್ಲ ಮೊದಲ್ ನಾ ಆಡ್ಬಿಟ್ಟಿನ್ಲಿ ಮಗನ, ಇಂಥವ್ ಆಟ ಸರಿ ಎಲ್ ನೋಡ್ತಮ್ಮ ನಿನ್ನ ನೋಡೋ ನೋಟ.
ತಿಳಿಬ್ಯಾಡ್ರಿ ತಲಾಟಿಯವರ, ನಾ ಇಲ್ಲಿವರೆಗೂ ಮಾಡಿದ ಕೆಟ್ಟ. ನಾ ಈ ಊರಾಗ ಭಾಳ ಸೈಲೆಂಟ್ ಅಂದ್ರ ಭಾಳ ಸೈಲೆಂಟ್ ನೋಡ್ರಿ.
ಲೇ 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 ಪುರ್ಸಲೆ ಬಡಿ ಬೇಡ ನೀ ನನ್ನ ಮುಂದ ಈ ನಿನ್ನ ಮಾತಿನ ಪಾಯಿಂಟ. ಇಂಥ ನೀನಾಗಿದ್ದು ನೋಡ ಒಣಗಿದ ಜೋಳದ ದಂಟ. ನಿಮ್ಮಂತ ಹರಿದವ್ರ ಹುಡುಗರ್ಗ ಅದಿ ನೋಡ್ಲಿ ಮಗನ, ಬಾವ್ದೂರ್ ಬಂಟ.
ಹೌದೌದೌದೌದೌದೌದು. ಯಪ್ಪ ಸಾಕ್ ಮಾಡ್ರಪ್ಪ ನಿಮ್ಮ ಒಗಟ, ಹಿಡಿಬೇಕಪ್ಪ ಸುಮ್ಮನ ಈ ಊರು ರೋಟ್.
ಲೇ ತಮ್ಮ, ಇದೊಮ್ಮೆ ನೀ ನನ್ನ ಮಗಳಿನ ಜೋಡಿ ನಿತ್ತಿ ಜಾರಕತ ಇನ್ನೊಮ್ಮೆ ನಿತ್ತಿ ನೋಡಿದ್ರ ಮಗನ ನಿನ್ನ ಸೊಂಟಲ್ ಮುರಿದ ಮೂಲೆ ಕುಂಡ್ರಸುದು ಖರೇನೆ ಲೇ ಮಗನ ಜೋಕಿ.
ಇಲ್ಲ ಬಿಡ್ರಿ ಮಾವರ, ಇನ್ನೊಮ್ಮೆ ನಿತ್ರ ಒಂದ್ ಹೊಟ್ಟಿ ಸಗಣಿ ತಿಂದ ನನ್ನ ಬಾಯಿ ಮ್ಯಾಗ ಪಚ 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 ಅಂತ ಹೋಗೋದ್ ಬಿಡ್ರಿ. ನಾ ಇನ್ನೊಮ್ಮೆ ನಿಂದ್ರಂಗಿಲ್ರಿ ಮಾವರ.
ಲೇ ಮಗನ, ಅದು ತಿಂದವ್ರ್ಗ ಅದ ಎಲ್ಲ ರುಚಿ ಗೊತ್ತಾಗಿರ್ತೈತಿ, ಅದಕ್ಕಾಗಿ ಎಲ್ಲಾರು ಹೇಳ್ತೀರಿ ಮಕ್ಕಳ್ರೆ. ಲೇ ಮಗನ, ಇದೊಮ್ಮೆ ನೀ ನನ್ನ ಮಗಳಿನ ಜೋಡಿ ನಿತ್ತಿ ನಿನ್ನ ಸೊಂಟ ಮುರ್ದಿನ ಮುರ್ತೀನಿ ಲೇ ಮಗನ.
ಹಾ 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 ಹೇಳಪ್ಪ, ಹೇಳ ಹೇಳ.
ಎಬಸ್ ಎಬಸ್ ಮಾಸ್ತರ್ ಏನೋ ಲಾಸ್ಟ್.
ನಿನ್ನವು ನಿನ್ನ ಹೊಟ್ಟೆಗೆ ನಾ ಹುಟ್ಟಿದ ನಿನ್ನವನು.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಆ ತರ ಮಾತನಾಡಿ ಎಂದಿ ಕಕಾರ ಆರು ಮಜಲ ಬೇಡಿಂದು ನಿನ್ನ ಮಗಳ ಮಹಾರಾಣಿ. ಎಂದಿ ಕಕಾರ ಆರು ಮಜಲ ಬೇಡಿಂದು ನಿನ್ನ ಮಗಳ ಮಹಾರಾಣಿ. ಕೇಳುವ ಮಾವ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಅರೆ ಮಾತನಾಡಿ. ಎಂದಿ ಕಕಾರ ಆರು ಮಜಲ ಬೇಡಿಂದು ನಿನ್ನ ಮಗಳ ಮಹಾರಾಣಿ. ಕಕಾರ ಆರು ಮಜಲ ಬೇಡಿಂದು ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ.
ಅಳಿಯ ಬರಿವಾದ ಹೊಡೆಯಲ ಬರಲ್ಲ ಬುದ್ಧಿ ನಾಯ ತುಂಬಿ ಅಪ್ಪ ಕಡೆಯಾಗ ನೋಡಿ ಹೊಗಳ ಮಲ್ಲಿ.
ಹೌದಾ?
ಖಾರ ಏರಿದ ಖಾರ
ಹೌದು.
ಆರು ಮಜಲ ಬಿಲ್ಡಿಂಗು ಶಿರಳ ಲಕ್ಷ್ಮಿ ಮಹಾರಾಣಿ ಉಲ್ಟಿ ಕಾರ ಆರು ಮಜಲ ಬಿಲ್ಡಿಂಗ್ ಮಗಳ ಮಹಾರಾಣಿ.
ಅಪ್ಪ,
ಹೇಳುವ ಮಗಳ.
ನೀವಪ್ಪ ಹಿಂಗಿಟ್ಟು ಬಿಡ, ಯಾರಿಗೆ ಲವರ್ಸ್ಗಳು ತ್ರಾಸ ಬರಂಗಿಲ್ಲ.
ಹಾ,
ನಾವು ಮಾಡಿದ್ ನೋಡ್ಕೊತ ನಿಂದ್ರಾಕತ್ತಿ ಅಲ್ಲೋ, ಬಾಚಲ್ ಕುಣಿಯಾಗ ಹುಟ್ಟಿದ್ದ.
ತ್ರಾಸ್ ಬರಂಗಿಲ್ಲ ನಿನ್ನ ಅವನ. ಲೇ ನಿನ್ನವನ ಏಳ್ರ ಹೊಡೆದಾಕಿನ. ಲೇ
ಅಲ್ಲ, ಅಟ್ಟೆಲ್ಲ ಮಾಡಿದ್ರು ಸುಮ್ಮನೆ ನಿಂದಿರ್ತಿಯಪ್ಪ, ಸಿಟ್ಟಿಲ್ಲ ನಿನಗ?
ಅಂದ್ರ ಯಾಕ ಯವ್ವ ಭಾಳ ಸಿಟ್ಟೈತ್ ನನಗ.
ಅಂದ್ರ ನಾನ್ ನಿನಗ್ ಹುಟ್ಟಿಲ್ಲ,
ನಾ ನನ್ನ ಸಿಟ್ಟು ತೋರ್ಸ್ಬೇಕಂದ್ರ ನೀವು ಇಲ್ಲಿ ಇಬ್ರು ಇರಂಗೇ ಇಲ್ಲ ನೋಡ.
ನನಗ್ ಗೊತ್ತಾತ್, ನಾ ನಿನಗ್ ಹುಟ್ಟಿಲ್ಲ, ನಾ ಬ್ಯಾರೆ ಮಗ್ಳ ಮನೆಯವ್ರಿಗೆ ಹುಟ್ಟಿ.
ಹಾ,
ನನಗ್ ಗೊತ್ತಾಯ್ತು,
ಏ ನಿನ್ನವನ ಹಂಗ ತೆಪ್ಪು ತಿಳ್ಕೊಬೇಡ. ನಿನ್ನವನ ಹಂಗ ಮಂದ್ಯಾಗ ಹೇಳಿ ಅಬ್ರಿಗಿಬ್ರಿಗೆ ತೆಗ್ದಿ ನಿನ್ನವನ.
ಗೊತ್ತಾಗ. ಮತ್ತ ಅಲ್ಲ, ಅವೆಲ್ಲ ಮಾಡಿದ್ರು ಸುಮ್ಮನೆ ನಿಂದಿರ್ತೀಯಲ್ಲ ನೀನು.
ಮತ್ತೆ ನಿನ್ನವನ ಅವು ಕಾಯಿ ಕಾಲು ಮುಗಿದು ತಪ್ಪು ಎಲ್ಲ ಎಲ್ಲ ಹರ್ಕೊಳತ್ತಾನ ಮಂಗ್ಯಾನ ಮಗ.
ಆದ್ರೂ ಯಪ್ಪ,
ಹಾ ಹೇಳುವ,
ಮೈಯಾಗ ರಗುತ್ತಿದ್ರು ಹುಡುಗ ಭಾಳ ಕಡಕೈತಿ.
ಹಂಗ ಇರ್ತೈತಿವ, ಏನ್ ಮಾಡುದು?
ಆದ್ರೆ ಎಷ್ಟು ಕೊಂಬಿ ಜಿಗ್ದೈತಿ ಯಾರಿಗ್ ಗೊತ್ತು.
ಭಾಳ ಅಂದ್ರೆ ಭಾಳ ಯವ್ವ. ಅದೇನು ಹೇಳಕ್ ಹೋಗ್ಬೇಡ.
ಹಂಗಾದ್ರೆ ಇವ ಇರ್ಲಿಯಪ್ಪ ನನಗ.
ಹಾ, ಕುಣ್ಸತ್ತೀನಿ ಒಂದ್ ನಿನಗ. ಏ ನಿನ್ನವನ
ಮಾವ ನಿನ್ನ ಮಗಳೈತಿ ಬಾರಿ ಪೀಸ,
ಹೌದಾ?
ನಾ ನೋಡ್ದಾಗ ಇತ್ತದು ಸಣ್ಣ ಪೂಸ. ಏನ ಬೆಳೆಸಿದಿ ಕಟ್ಟ ಮಸ್ತ, ನೋಡಿ ಅದ್ನೇ ಸುಸ್ತ, ಭಾರಿ ಐತಿ ಪೀಸ. ಎಬಸ್ ಮಹೇಶಣ್ಣ.
ಮಾವನಿನ ಮಗಳ ಪರಿಪೀಸ ನೋಡಾಕ ಬಂದಗೆದ ಸೊನ್ನಪೇಸ ಮಾಮ ನಿನ್ನ ಮಗಳ ಪರಿಪೀಸ ನೋಡಾಕ ಬಂದಗೆದ ಸೊನ್ನಪೇಸ ಏನ ಬಳಸೋದು ಈಗ ಆಸ ರೋಗಿಯಾದ ಶಿಕ್ಷ ಆದಿ ಹೊಳಿ ಕೊಟ್ಟಿಯ ಶಿಕ್ಷ ತಾಪಕೈತಿ ಕೊಟ್ಟಿಯ ಶಿಕ್ಷ ಸೌದಿಯ ಕೊಟ್ಟಿಯ ಶಿಕ್ಷ ಕಬಕೈಲ ದೋಷ ಹಡಿಯಲ ಶಿಕ್ಷ. ಲಾಲ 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 ಲಾಲ.
ಅಪ್ಪ ಬಾ, ಅವನ್ ಜೋಡಿ ಗುದ್ದಾಡ್ಬೇಡ, ನಡಿ ಬಾ, ನಾ ಹೋಗುನು. ಹಿಡಿ ಕೈ, ನಡಿ. ಈ ಕಾಡಿ ಬಾ, ನಮ್ಮ ಮನೆ ಆ ಕಾಡಿ ಇಲ್ಲ.
ಹೋಳಿಗೆ ಮಾಡಿದ್ರೆ ನಾನು ಬರ್ತೀನಿ ನಿಮ್ ಜೋಡಿ.